ನೋಡ್ರಿ ನೀವು ಅವ್ರಿಗೆ ಸುಳ್ಳು ಎಷ್ಟು ಮನವರಿಕೆ ಆಗೈತೆ ಅಂತಂದ್ರ ಜನರನ್ನ ಏನ್ ತಿಳ್ಕೊಂಬಿಟ್ಟಾರಂದ್ರ ನಾವ್ ಇನ್ನೂ ಹತ್ತು ವರ್ಷ ಇನ್ನೂ ಐದು ವರ್ಷ ಸುಳ್ಳು ಅಂತ ಕೂತು ನಡೀತೈತೆ ತಿಳ್ಕೊಂಡ್ಬಿಟ್ಟ ಮೋದಿ ಅವ್ರಿಗೆ ಒಂದೇ ಒಂದು ಬಂಧನೆ ಚುನಾವಣೆ ಬಂದ ತನ್ನೇ ಒಂದು ಮಾತು ಹೇಳಿದ್ರು ಈ ರಾಜ್ಯದೊಳಗ ಈ ದೇಶದೊಳಗ ನೂರು ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ ಅಂತ ಎಲ್ಲ ಸ್ಮಾರ್ಟ್ ಸಿಟಿ ಹೇಳಿ ಒಂದೇ ಒಂದು ಸ್ಮಾರ್ಟ್ ಸಿಟಿ ಹೆಸರು ಹೇಳಿ ಅವರು ಸ್ಮಾರ್ಟ್ ಆಗ್ಯಾರ ಮೋದಿ ಅವರು ಬಹಳ ಸ್ಮಾರ್ಟ್ ಆಗ್ಯಾರ ಒಳ್ಳೆ ಡ್ರೆಸ್ ಹಾಕಂತಾರ ಒಳ್ಳೆ ಹಾ ಡ್ರೆಸ್ ತಾಸಿಗೊಂದು ಒಂದು ಡ್ರೆಸ್ ಚೇಂಜ್ ಮಾಡ್ತಾರ ಮತ್ತೆ ಅದ್ರ ಜೊತೆ ಇನ್ನೊಂದು ಹೊಸದು ಈ ದೇಶದ ಪ್ರಧಾನಮಂತ್ರಿಗಳು ಸಮುದ್ರದ ಆಳಕ್ಕೋಗಿ ಅಲ್ಲಿ ನವಲಗೇರಿ ಯಾರ ಈ ದೇಶದ ಪ್ರಧಾನಮಂತ್ರಿ ಮಾಡಕ್ ಸಾಧ್ಯತೆ ಇದೆ ಯಾರ ಈ ದೇಶದ ಪ್ರಧಾನಮಂತ್ರಿ ಮಾಡಂತ ಕೆಲಸ ಅದ್ ನೌನ್ ತಗೊಂಡ್ ಹಿಂಗಿಂಗ್ ಮಾಡ್ತ ನೀ